ನಮಸ್ಕಾರ ವೀಕ್ಷಕ ಬಾಂಧವರಿಗೆ, Desi vaastuವಿಗೆ ಸ್ವಾಗತ ಸುಸ್ವಾಗತ. ನಾನು ಶ್ರೀ ನರಸಪ್ಪ ಕಮತಗಿ, Desi vaastu ತಜ್ಞರು ಮತ್ತು ಸಲಹೆಗಾರರು. ದಯವಿಟ್ಟು ಯಾರು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ಒಂದು ವಿಚಾರ ಮೇನ್ ಡೋರು ಮತ್ತು ಬ್ಯಾಕ್ ಡೋರು, ಮನೆಯ ಮುಖ್ಯ ದ್ವಾರ ಮತ್ತು ಹಿಂದಿನ ಬಾಗಿಲು ಅಥವಾ ಹಿತ್ತಲ ಬಾಗಿಲು ಅಂತ ಕರಿತೀವಿ ನಾವು ಹಳ್ಳಿ ಭಾಷೆಯಲ್ಲಿ. ಸೊ ನೇರವಾಗಿ ಇದ್ದಲ್ಲಿ ಏನು, ಭಾಳಷ್ಟು ಜನರಿಗೆ ಏನಾಗಿದೆಯಪ್ಪ ಅಂತಂದರೆ ಮನೆಯ ಮುಖ್ಯ ದ್ವಾರ ಮತ್ತು ಹಿತ್ತಲ ಬಾಗಿಲು ನೇರವಾಗಿದ್ದರೆ ಅಲ್ಲಿ ಲಕ್ಷ್ಮಿ ನೆಲೆಸೋದಿಲ್ಲ, ದುಡ್ಡು ನಿಲ್ಲೋದಿಲ್ಲ ಅನ್ನುವಂಥದ್ದೊಂದು ಕಲ್ಪನೆ ಇದೆ. ಈ ಕಲ್ಪನೆ ಸರಿಯೋ ತಪ್ಪೋ, ಇದು ನಂಬಿಕೆಯೋ ಮೂಢನಂಬಿಕೆಯೋ ಅನ್ನುವಂಥದ್ದನ್ನು ಇವತ್ತಿನ ದಿನ ನಿಮಗೆ ತಿಳಿಸೋದಕ್ಕೆ ಬಂದಿದ್ದೀನಿ. ಸೊ ಬನ್ನಿ. ಸೊ ಇದೊಂದು ಮನೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ ಮತ್ತು ನೈಋತ್ಯ, ವಾಯುವ್ಯ. ಸೊ ಸಾಮಾನ್ಯವಾಗಿ ಪೂರ್ವ ಈಶಾನ್ಯದಲ್ಲಿ ಒಂದು ಭಾಗ ಇರುತ್ತೆ, ಪಶ್ಚಿಮ ವಾಯುವ್ಯದಲ್ಲಿ ಒಂದು ಡೋರ್. ಅದೇ ರೀತಿ ಉತ್ತರಕ್ಕೆ ಒಂದು ಡೋರ್ ಇರ್ಬೋದು, ಮನೆಯ ಹಿತ್ತಲ ಬಾಗಿಲು ಇಲ್ಲೊಂದು ಡೋರ್ ಇರ್ಬೋದು. ಇದು ಮೇನ್ ಡೋರು, ಇದು ಬ್ಯಾಕ್ ಡೋರು, ಇದು ಮೇನ್ ಡೋರು, ಇದು ಬ್ಯಾಕ್ ಡೋರು. ಸೊ ಈ ರೀತಿ ಇದ್ದಾಗ ಈ ರೀತಿ ಇರಬಹುದೇ ಅನ್ನುವಂಥದ್ದು. ಸೊ ಸಾಮಾನ್ಯವಾಗಿ ನಾವು ವೀಕ್ಷಣೆ ಮಾಡಿರುವಂಥ ಮನೆಗಳು, ಹಲವಾರು ಮನೆಗಳು ಈ ರೀತಿ ಕಂಡು ಬಂದಿದೆ. ಬಹಳಷ್ಟು ಜನರಿಗೆ ಒಂದು ಕಲ್ಪನೆ ಇದೆ, ಇಲ್ಲಿ ಬಂದಂತಹ ಎನರ್ಜಿ ಹಿತ್ತಲ ಬಾಗಿಲಿಂದ ಹೋಗುತ್ತೆ ಅನ್ನುವಂಥದ್ದು, ಇಲ್ಲಿ ಬಂದಂತಹ ಲಕ್ಷ್ಮಿ ನಿಲ್ಲೋದಿಲ್ಲ ಮನೆಯಲ್ಲಿ, ಹಿತ್ತಲ ಬಾಗಿಲಿಂದ ಹೋಗ್ತಾಳೆ ಅನ್ನುವಂಥದ್ದು ಕಲ್ಪನೆ ಇದೆ. ಈ ಕಲ್ಪನೆ ಶುದ್ಧ ಸುಳ್ಳು ಎಂದರೆ ತಪ್ಪಾಗಲಾರದು. ಯಾಕಂದರೆ ಬಹಳಷ್ಟು ಮನೆಗಳನ್ನು ನೋಡಲಾಗಿ ಒಂದೇ ಮೇನ್ ಡೋರ್ ಇರುತ್ತೆ, ಯಾವುದೇ ಡೋರ್ಗಳು ಇರೋದಿಲ್ಲ. ಅಂಥ ಮನೆಯಲ್ಲಿ ಲಕ್ಷ್ಮಿ ಯಾಕೆ ನೆಲೆಸಿಲ್ಲ, ಅಂಥ ಮನೆಯವರು ಶ್ರೀಮಂತರು ಯಾಕಾಗಿಲ್ಲ, ಇದೇ ಮನೆಯವರು ಈ ಬಾಗಿಲಿಂದ ಬಂದು ಈ ಬಾಗಿಲಲ್ಲೇ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ತಪ್ಪು ಕಲ್ಪನೆ. ಸೊ ಅದಕ್ಕೋಸ್ಕರ ಈ ಒಂದು ಚಿಕ್ಕ ವಿಡಿಯೋ ಆದರೂ ಕೂಡ ಅತ್ಯಂತ ವಿಚಾರ ಮಾಡುವಂಥದ್ದು ಮತ್ತು ಇದರ ಸತ್ಯಾಂಶ ತಿಳಿದುಕೊಳ್ಳಬೇಕು ಅನ್ನುವಂಥ ನಿಮಗೋಸ್ಕರ ಒಂದು ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಅದಕ್ಕೋಸ್ಕರ ಉತ್ತರದಲ್ಲಿರ್ಬೋದು ಅಥವಾ ದಕ್ಷಿಣದಲ್ಲಿರ್ಬೋದು, ನೇರವಾಗಿ ಇರ್ಬೋದು ಅಥವಾ ಪೂರ್ವ ಪಶ್ಚಿಮ ನೇರವಾಗಿ ಇರಬಹುದು. ಸೊ ಈ ಕಾರಣಕ್ಕಾಗಿ ಇಲ್ಲಿ ನೇರವಾಗಿದ್ದರೆ, ಬಾಗಿಲುಗಳು ನೇರವಾಗಿದ್ದರೆ ಏನೂ ಸಮಸ್ಯೆ ಇಲ್ಲ. ಒಂದು ವೇಳೆ ನಿಮ್ಗೆ ಏನಾದರೂ ಆ ಥರ ಒಂದು ಸಂಶಯ ಇತ್ತಂದರೆ, ಆ ಸಂಶಯ ಏನು ಮಾಡೋಕಪ್ಪ ಅಂತಂದರೆ, ಸಪೋಸ್ ಇಲ್ಲಿ ಏನಾದರೂ ಆರ್ಚ್ ಏನಾದರೂ ಬಂದಿದ್ದರೆ ನೀವು ಇಲ್ಲೊಂದು ಕರ್ಟನ್ ಹಾಕೊಳ್ಳಿ.
ಓಕೆ, ಕರ್ಟನನ್ನು ಹಾಕೋಬೋದು. ಇಲ್ಲ ಕರ್ಟನ್ ನಮಗೆ ಓಪನ್ ಆಗಿ ಇದೆ, ಇಲ್ಲಿ ಏನು ಆರ್ಚ್ ಬಂದಿಲ್ಲ ಅಂತಂದರೆ ಒಂದು ಬಾಗಿಲಿಗೆ ಬ್ಯಾಕ್ ಡೋರ್ಗೆ ಕರ್ಟನ್ ಹಾಕೊಳ್ಳಿ, ತೊಂದರೆ ಇಲ್ಲ. ಕರ್ಟನ್ ಹಾಕೊಂಡ್ರು ಕೂಡ ಏನು ಸಮಸ್ಯೆ ಇಲ್ಲ. ಒಂದು ವೇಳೆ ನಿಮಗೆ ಇದು ಈ ಥರ ಇರೋದ್ರಿಂದ ಏನೂ ಸಮಸ್ಯೆ ಇಲ್ಲ. ಒಂದು ವೇಳೆ ನಿಮಗೆ ಆ ಥರ ಒಂದು ಅನುಮಾನ ಸಂದೇಹ ಇತ್ತಂದರೆ ಒಂದು ಬ್ಯಾಕ್ ಡೋರ್ಗೆ ನೀವು ಒಂದು ದಪ್ಪ ಆಗಿರುವಂಥ ಒಂದು ಕರ್ಟನನ್ನು ಹಾಕೊಳ್ಳಿ. ಇಂಥ ಕಲರ್ ಹಾಕೋಬೇಕಂತ ಏನಿಲ್ಲ, ಯಾವ್ದಾದ್ರು ಒಂದು ಕಲರ್ ಹಾಕೋಬೋದು. ಸೊ ಇದೊಂದು ವಿಚಾರ. ಸೊ ಹಾಗೆಯೇ ಇನ್ನಷ್ಟು ಜನರ ಕಲ್ಪನೆ ಏನಿದೆಯಪ್ಪ ಅಂತಂದರೆ main door opposite ಕಿಟಕಿ ಇರಬಹುದೇ ಅಂತೇಳಿ ಇನ್ನೊಂದಿದೆ. ಸೊ ಇಲ್ಲಿ ಸಪೋಸ್ ಈಗ ಉತ್ತರದ ಮೇನ್ ಡೋರ್ ಆಗಿತ್ತಂದರೆ ದಕ್ಷಿಣದಲ್ಲಿ ಒಂದು ನೇರವಾಗಿ ಕಿಟಕಿಯನ್ನು ಕೊಡಬಹುದೇ ಅನ್ನುವಂಥದ್ದು ವಿಚಾರ ಇದೆ. ಸೊ ಆ ಕಾರಣಕ್ಕಾಗಿ ನೀವು ಮಾಡಬೇಕಾದ ವಿಚಾರ ಏನಪ್ಪ ಅಂತಂದರೆ, ನೇರವಾಗಿ ಕಿಟಕಿ ಬಂದರೂ ಏನೂ ಸಮಸ್ಯೆ ಇಲ್ಲ. ಮೇನ್ ಡೋರ್ ಅಪೋಸಿಟು ನಿಮಗೆ ಬ್ಯಾಕ್ ಅಂದರೆ ಮನೆಯ ಹಿತ್ತಲಕ್ಕೆ ಕಿಟಕಿ ಬಂದರೂ ಏನೂ ತೊಂದರೆ ಇಲ್ಲ. ಆದರೆ ಕಿಟಕಿಗಳು ಬಾಗಿಲ ಒಳಭಾಗದಲ್ಲಿಯೇ ಬರಬೇಕು. ಅಂದರೆ ಬಾಗಿಲಕ್ಕಿಂತ ಕಿಟಕಿಗಳು ಚಿಕ್ಕದಾಗಿರಬೇಕು, ಅಂದರೆ ಒಳಗಡೆನೆ ಬರಬೇಕು. ಇದು ಒಳಗಡೆನೆ ಬಂದಿದೆ, ಈಗ ಇದ್ರ ಒಳಗಡೆನೆ ಬರಬೇಕು. ಸೊ ಅದೇ ರೀತಿ ಉತ್ತರದಲ್ಲಿ ಮೇನ್ ಡೋರು, ದಕ್ಷಿಣದಲ್ಲಿ ಕಿಟಕಿ ಇದ್ದರೂ ಕೂಡ ನಿಮಗೆ ಕಿಟಕಿಗಳು ಬಾಗಿಲ ಒಳಗಡೆ ಬರಬೇಕು. ಭಾಳಷ್ಟು ಜನರಿಗೆ ಇದು ದೊಡ್ಡ ಕಲ್ಪನೆ ಇದೆ, ಬಾಗಿಲೆದುರಿಗೆ ನೇರವಾಗಿ ಬಾಗಿಲು ಬರ್ಬೋದೇ. ಆಮೇಲೆ ಇನ್ನೊಂದು ಪ್ರಶ್ನೆ ಭಾಳಷ್ಟು ಜನರಿಗೆ ಏನಿರುತ್ತಪ್ಪ ಅಂತಂದರೆ, ಇದೊಂದು ಕಿಚನ್ನು, ಇದೊಂದು ಆರ್ಚ್ ಮಾಡಿರ್ತಾರೆ. ಆರ್ಚ್ ಅದು ಡೋರ್ ಅಂತ ತಿಳ್ಕೊಳ್ಳೋಣ, ಇಲ್ಲೊಂದು ಡೋರ್ ಇರುತ್ತೆ. ಓಕೆ, ಇದೊಂದು ಡೋರ್ ಇರುತ್ತೆ, ಇದೊಂದು ಡೋರ್ ಇರುತ್ತೆ. ಓಕೆ, ಇದು ಸಿಟ್ಔಟು, ಇದು ಕಿಚನ್ನು. ಓಕೆ, ಆಮೇಲೆ ಇವು ಟಾಯ್ಲೆಟು ಬಾತ್ರೂಮ್ ಇರುತ್ತೆ. ಸಪೋಸ್ ಇದೊಂದು ಬೆಡ್ರೂಮ್ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಈ ರೀತಿ ಇದ್ದಾಗ ಇಲ್ಲೇನಾಯಿತು, ಮೇನ್ ಡೋರು, ಆಮೇಲೆ ಇಲ್ಲೊಂದು ಡೋರು, ಇಲ್ಲೊಂದು ಡೋರು, ಮೂರು ಬಾಗಿಲುಗಳು ಬಂತು. ಮೇನ್ ಡೋರು ಮತ್ತು ಮಧ್ಯದ ಬಾಗಿಲು ಮತ್ತು ಅದೇ ರೀತಿ ಇಲ್ಲಿ ಹಿತ್ತಲ ಬಾಗಿಲು ಅಂತ ಬರುತ್ತೆ. ಸೊ ಮೂರು ಒಂದೇ ರೇಖೆಯಲ್ಲಿ ಮೂರು ಬಾಗಿಲು ಇರಬಹುದು ಅನ್ನುವಂಥ ಪ್ರಶ್ನೆಯೂ ಕೂಡ ಇದೆ. ಏನು ಸಮಸ್ಯೆ ಇಲ್ಲ, ಮೂರು ಬಾಗಿಲು ಬರಲಿ, ಐದು ಬಾಗಿಲು ಬರಲಿ, ಒಂಬತ್ತು ಬಾಗಿಲು ಬರಲಿ, ಅದಕ್ಕೆ ಏನು ಸಂಬಂಧ ಇಲ್ಲ. ನೇರವಾಗಿದ್ದರೂ ಏನು ಸಮಸ್ಯೆ ಇಲ್ಲ. ಯಾಕಂದರೆ ಮುಂಚೆನೇ ಹೇಳಿದ ಹಾಗೆ ನಾನು ಮೇನ್ ಡೋರು ಬ್ಯಾಕ್ ಡೋರು ಒಂದೇ ಲೈನಲ್ಲಿ ಬಂದರೂ ಏನು ಸಮಸ್ಯೆ ಇಲ್ಲ. ಅದೇ ರೀತಿ ನೀವು ಏನು ಮಾಡೋಕಪ್ಪ ಅಂತಂದರೆ, ಒಂದು ವೇಳೆ ಮೂರು ಬಾಗಿಲುಗಳು ನೇರವಾಗಿ ಬಂದಲ್ಲಿ ಒಂದು ಪರಿಹಾರ, ಚಿಕ್ಕ ಪರಿಹಾರ ಮಾಡಿಕೊಳ್ಳಿ, ಅದರಿಂದ ಏನು ಸಮಸ್ಯೆ ಇಲ್ಲ. ಆದರೆ ಕೆಲವಷ್ಟು ಜನರಿಗೆ ಮೂರು ಬಾಗಿಲು ಬಂದಿದೆ ಅನ್ನುವಂಥ ತಲೆಯಲ್ಲಿ ಅದು ಅನುಮಾನದ ಒಂದು ಬೆಂಕಿ ಇದು ಬಿಡುತ್ತೆ. ಸೊ ಅನುಮಾನ ಅಂದರೆ ಬೆಂಕಿ ಇದ್ದಂಗೆ. ಸೊ ಹೀಗಾಗಿ ಅದು ನೀವೇನು ಮಾಡೋಕು, ಇಲ್ಲೊಂದು ಕರ್ಟನ್ ಹಾಕೊಂಡ್ಬಿಡಿ.
ಈ ಬಾಗಿಲಿಗೆ. ಓಕೆ, ಈ ಬಾಗಿಲು ಕರ್ಟನ್ ಹಾಕೊಂಡ್ರೆ ಇದೊಂದು ಚಿಕ್ಕ ಪರಿಹಾರ ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದ ಉದ್ದೇಶ. ಸೊ ಇವತ್ತಿನ ವಿಚಾರ ಏನಾಗಿತ್ತಪ್ಪ ಅಂತಂದರೆ, ಮೇನ್ ಡೋರು ಮತ್ತು ಬ್ಯಾಕ್ ಡೋರು, ಮನೆಯ ಮುಖ್ಯ ಬಾಗಿಲು ಮತ್ತು ಹಿತ್ತಲ ಬಾಗಿಲು, ಅದರ ಜೊತೆಯಲ್ಲಿ ಮನೆಯ ಮೇನ್ ಡೋರು ಮತ್ತು ಬ್ಯಾಕ್ ಇರುವಂಥ ಕಿಟಕಿಗಳು ನೇರವಾಗಿ ಬಂದರೆ ಏನೂ ಸಮಸ್ಯೆ ಇಲ್ಲ ಅನ್ನುವಂಥದ್ದು. ಒಂದು ವೇಳೆ ನೇರವಾಗಿ ಮೂರು ಬಾಗಿಲುಗಳು ಬಂದರೆ ಅದಕ್ಕೆ ಮಧ್ಯದ ಬಾಗಿಲಿಗೆ ನೀವೊಂದು ಪರ್ಮನೆಂಟಾಗಿ ಕರ್ಟನನ್ನು ಹಾಕೊಳ್ಳಿ. ಇದರಿಂದ ಒಂದು ಸಣ್ಣ ಪರಿಹಾರ. ಪರಿಹಾರ ಅಂತಂದರೆ ಅದರಿಂದ ಏನೋ ಸಮಸ್ಯೆ ಇಲ್ಲ, ಯಾಕಂದ್ರೆ ನೇರವಾಗಿ ಕಾಣಿಸ್ಬಾರ್ದು ಅನ್ನೋ ಉದ್ದೇಶದಿಂದ. ಅಂದರೆ ಮೇನ್ ರೋಡಲ್ಲಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನಿಂತ್ಕೊಂಡಾಗ ಹಿತ್ತಲ ಕಾಣಿಸುವಂಥ ವ್ಯವಸ್ಥೆ ಇತ್ತಂದರೆ ಅಟ್ಲೀಸ್ಟ್ ಒಂದು ಮಧ್ಯದಲ್ಲಿ ಒಂದು ಕರ್ಟನ್ ಹಾಕ್ಕೊಂಡು ಒಂದು ಚಿಕ್ಕ ಪರಿಹಾರ ಮಾಡಿಕೊಂಡ್ರೆ ತಪ್ಪಿಲ್ಲ ಅನ್ನುವಂಥದ್ದು ಇವತ್ತಿನ ಒಂದು ಉದ್ದೇಶ ಮತ್ತು ಇವತ್ತಿನ ಒಂದು ಸಮಾಚಾರ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ಸಂಚಿಕೆ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.